बोलो सेवालाल महाराज की, मरियम्मा महाराज की, डॉक्टर रामराव महाराज की, जय काशीनाथ बापू की जय। सेवालाल, जय सेवालाल।
माटी मनक्या उठन उभर जाओ, याडी बेन बेस जाओ। तमार कोसा काई तो माथे पर लो अन बेसे जागे तम।
सतीश, कैमरा दो।
ಮತ್ತು ರಾಜಕೀಯ
ಆರ್ಥಿಕ ಮತ್ತು ರಾಜಕೀಯ
ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸಾಮಾಜಿಕ ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಜೈ ಸೇವಾಲಾಲ್, ಜೈ.
ನನ್ನ ಹೆಸರು ಚಂದ್ರು ಎಸ್ ನಾಯಕ್ ಅಂತ. ನಾನು ಗೋರ್ಸೇನಾ ರಾಷ್ಟ್ರೀಯ ಸಂಘಟನೆಯ ಶಿವಮೊಗ್ಗ ಜಿಲ್ಲಾಧ್ಯಕ್ಷ ಹೌದು.
ಇವತ್ತಿನ ದಿವಸ ಏನು ನಾವು ಗೋರ್ಸೇನಾ ರಾಷ್ಟ್ರೀಯ ಸಂಘಟನೆ ವತಿಯಿಂದ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಿಂದ ಹಿಡಿದು ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೆ ಬಂದಿರೋ ಕಾರಣ ಇಷ್ಟೇ. ಏನು ಬಂಜಾರ ಸಮುದಾಯ ನಾಲ್ವಡಿ ಕೃಷ್ಣರಾಜ ಒಡೆಯರಿಂದ ಹಿಡಿದು ಇವತ್ತಿನವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದಂತಹ ಮೀಸಲಾತಿ ಒಳಗೆ ನಾವೇನು ಬದುಕ್ತಾ ಇದ್ವಿ, ಅದಕ್ಕೆ ಕಾರಣ ಇಷ್ಟೇ. ನಮ್ಮ ಬಂಜಾರ ಸಮುದಾಯ ಅಂದಿನಿಂದ ಹಿಡಿದು ಇಂದಿನವರೆಗೆ, ಅಂದರೆ ಬ್ರಿಟಿಷ್ ಕಾಲದಿಂದ ಹಿಡಿದು ಇವತ್ತಿನವರೆಗೆ ಕೂಡ ನಾವು ಸ್ವತಂತ್ರರಾದರೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕಾಗಿ ನಾವು ಏನು ಸುಪ್ರೀಂ ಕೋರ್ಟ್ ರೀಸೆಂಟಾಗಿ ಒಳ ಮೀಸಲಾತಿಯ ವಿಚಾರವಾಗಿ ಮಾತನಾಡಿದ್ದಾರೆ, ಅದನ್ನು ನಾವು ಸ್ವಾಗತಿಸ್ತೀವಿ. ಯಾಕಂತ ಹೇಳಿದ್ರೆ ನಾವು ಸಂವಿಧಾನವನ್ನು ಬಂಜಾರ ಸಮುದಾಯ ಯಾವತ್ತೂ ಗೌರವವನ್ನು ನೀಡಿದೆ, ನಾವು ಇವತ್ತಿಗೂ ಕೂಡ ಗೌರವವನ್ನು ನೀಡ್ತೀವಿ ಸಂವಿಧಾನಕ್ಕೆ. ಸುಪ್ರೀಂ ಕೋರ್ಟ್ ನೀಡಿದಂತಹ ತೀರ್ಪನ್ನು ನಾವು ಸ್ವೀಕರಿಸ್ತೀವಿ. ಆದರೆ ಇವತ್ತಿನ ಹೋರಾಟದ ಕಾರಣ ಇಷ್ಟೇ, ಯಾವುದೇ ಡಾಟಾ ಇಲ್ಲದೆ, ಅಂದರೆ ಜಾತಿಗಳ ಆಧಾರದ ಮೇಲೆ ನಮಗೆ ವರ್ಗೀಕರಣ ಮಾಡಲಿಕ್ಕೆ ಹೊರಟಂಥ ಸರ್ಕಾರಕ್ಕೆ ಡಾಟಾ ಇಲ್ಲದೆ ಅಂತ ಹೇಳಿ ನಾವೇನು ನಮಗೆ ಡಾಟಾ ಇದೆ, ಡಾಟಾ ಇದ್ದಿದ್ದನ್ನು ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದು ಸರಿಯಾಗಿಲ್ಲ. ಯಾಕಂತ ಅಂದರೆ ತಳಮಟ್ಟದಲ್ಲಿ ಬಂದು ಯಾವುದೇ ಜಾತಿಗಳ ಸಮೀಕ್ಷೆಯನ್ನು ನಡೆಸಿಲ್ಲ. ಉದಾಹರಣೆ, ನಮ್ಮ ಪ್ರಶ್ನೆ, ನಮ್ಮ ಬಂಜಾರ ಸಮುದಾಯದಿಂದ ಪ್ರಶ್ನೆಗಳಿದ್ದಾವೆ. ಏನಂತ ಹೇಳಿದರೆ, ಇವತ್ತಿನ ಕಾಲದಲ್ಲಿ ನಮ್ಮ ಸಮುದಾಯದಿಂದ ಎಷ್ಟು ಜನ ನೌಕರಿಗೆ ಹೋಗ್ತಾ ಇದ್ದಾರೆ, ನಾವು ಎಷ್ಟು ಪರ್ಸೆಂಟೇಜನ್ನು ಯೂಸ್ ಮಾಡ್ತಿದ್ವಿ, ನಮ್ಮ ಜಾತಿಯ ಹೆಣ್ಣು ಮಕ್ಕಳೇ ಪ್ರತಿದಿನ ಎಷ್ಟು ಅತ್ಯಾಚಾರಗಳ ಆಗ್ತಾ ಇದೆ, ನಮ್ಮ ಏನು ಬಂಜಾರ ಪುರುಷರಿಗೆ, ನಮ್ಮ ಸಮುದಾಯದ ಪುರುಷರಿಗೆ ಎಷ್ಟು ದೌರ್ಜನ್ಯಗಳಾಗ್ತಾ ಇದೆ, ಮೊದಲು ಅದರದ್ದು ಕೊಡಿ. ಇವತ್ತಿನ ನೋಡಿ ನಮ್ಮ ಸಮುದಾಯವನ್ನು ಎಷ್ಟು ನಿಕೃಷ್ಟವಾಗಿ ನಡೆಸ್ಕೊಳ್ತಾ ಇದೆ ಅಂದರೆ, ಇವತ್ತಿನ ಕಾಲದಲ್ಲಿ ಪ್ರಾಣಿಗಳಿಗೂ ಕೂಡ, ಅಂದರೆ ನಾಯಿ, ಒಂದು ಮನೆಯಲ್ಲಿ ಎಷ್ಟು ನಾಯಿಗಳನ್ನು ಸಾಕ್ತಾ ಇದ್ದಾರೆ, ಎಷ್ಟು ದನಕರುಗಳನ್ನು ಸಾಕ್ತಾ ಇದ್ದಾರೆ, ಪ್ರಾಣಿಗಳ ಸಂಖ್ಯೆಯನ್ನು ಎಕ್ಸಾಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಆದರೆ 40 ಲಕ್ಷ ಇರತಕ್ಕಂಥ ನಮ್ಮ ಬಂಜಾರ ಸಮುದಾಯ ಕರ್ನಾಟಕದಲ್ಲಿ ಡಾಟಾ ಕೇಳಿದ್ರೆ 11 ಲಕ್ಷಕ್ಕೆ ತರ್ತಾ ಇದ್ದಾರೆ. ನಾವು ಇವತ್ತಿನ ದಿವಸ ಏನು ಬೀದರ್ ಭಾಲ್ಕಿಯಿಂದ ಹಿಡಿದು ಇಲ್ಲಿವರೆಗೆ ಬಂದಿದ್ದೀವಿ, ಸುಮ್ಮನೆ ಬಂದಿಲ್ಲ. ನಾವು RTEದಲ್ಲಿ ಮಾಹಿತಿ ಹಕ್ಕಿನ ಆಧಾರದಲ್ಲಿ ನಾವು ನಿಮಗೆ ಪ್ರಶ್ನೆಯನ್ನ ಮಾಡಿದ್ವಿ. ನಮ್ಮ ಸಮುದಾಯದ 3500 ಚಿಲ್ಲರೆ ಇರತಕ್ಕಂಥ ತಾಂಡಗಳಲ್ಲಿ ನೀವು ನಮಗೆ ಕೊಡ್ತಾ ಇದ್ದೀರಿ, 60% ಅದನ್ನು ಕೊಡ್ತಾ ಇದ್ದೀರಿ. ಬಳ್ಳಾರಿಯಲ್ಲಿ 32 ತಾಂಡಗಳಿದ್ದಾವೆ, ನೀವು ಅಲ್ಲಿ ಒಂದೇ ಒಂದು ತಾಂಡ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ನಾವು ಇವತ್ತಿನ ದಿವಸ ಭಾಲ್ಕಿ ತಾಂಡದಿಂದ ಅಲ್ಲಿಂದನೇ ಯಾಕೆ ಪ್ರಾರಂಭ ಮಾಡಿದ್ವಿ ಅಂದರೆ, ಇವತ್ತಿನ ಆ ಭಾಲ್ಕಿ ತಾಂಡ ನಿಮ್ಮ ಲಿಸ್ಟಲ್ಲಿ ಇಲ್ಲ, ಆ ಊರೇ ಅಲ್ಲಿಂದ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ನಾವು ಅಲ್ಲಿಂದನೇ ನಮ್ಮ ಹೋರಾಟವನ್ನು ಪ್ರಾರಂಭಿಸಿದ್ದೀವಿ. ಹಾಗಾಗಿ ನೀವು ಯಾವುದೇ ಒಂದು ಒಳ ಮೀಸಲಾತಿಯ ವಿಚಾರವಾಗಿ ನೀವು ಮುಂದೆ ಹೆಜ್ಜೆ ನೀಡೋದಾದರೆ ನಮಗೆ ಸಂಪೂರ್ಣವಾಗಿ ಸಮೀಕ್ಷೆಯ ಆಧಾರದ ಮೇಲೆ ಮಾಡಿ, ಮೊದಲು ಜಾತಿ ಗಣತಿಯನ್ನು ಮಾಡಿ, ಅದಾದ ಮೇಲೆ ನೀವು ನಮ್ಮ ಸಮುದಾಯ ಎಷ್ಟು ಇದೆ, ಎಷ್ಟು ಸಂಖ್ಯೆ ಎಕ್ಸಾಕ್ಟ್ ಆಗಿದೆ, ಅದಾದ ನಂತರ ನೀವು ಮಾಡಲಿಕ್ಕೆ ಹೊರಟ್ರೆ ಸ್ವಾಗತವನ್ನು ಮಾಡ್ತೀವಿ. ಇವತ್ತಿನ ದಿವಸ ಏನು ಗೋರ್ಸೇನಾ ರಾಷ್ಟ್ರೀಯ ಸಂಘಟನೆ ಇವತ್ತು ಏನು ಫ್ರೀಡಮ್ ಪಾರ್ಕಲ್ಲಿ ಬಂದಿದೆ, ಅದಕ್ಕೆ ಇಡೀ ಬಂಜಾರ ಸಮುದಾಯ ಅಷ್ಟೇ ಅಲ್ಲದೆ ನಮ್ಮಂತೆ ತಳ ಸಮುದಾಯಗಳು, ಎಲ್ಲ ಸಮುದಾಯಗಳು ನಮಗೆ ಬಂಜಾರ ಸಮುದಾಯಕ್ಕೆ ಸಪೋರ್ಟನ್ನು ಮಾಡ್ತಾ ಇದೆ. ಎಲ್ರಿಗೂ ಕೂಡ ಧನ್ಯವಾದಗಳು. ಜೈ ಸೇವಾಲಾಲ್.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಕಲ್ಲೇಶ್ ನಾಯಕ್ ಅಂತ ಹೇಳಿ, ನಾನು ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೀನಿ. ನಮ್ಮ ಈ ಭಾರತ್ ಜೋಡೋ ಯಾತ್ರೆ ಏನು ಬೀದರ್ ಭಾಲ್ಕಿಯಿಂದ 1250 ಕಿಲೋಮೀಟ್ರು ಏನು ಬೆಂಗಳೂರವರೆಗೂ ಬಂದ್ವಿ ಭಾಲ್ಕಿಯಿಂದ ಹಿಡಿದು. ರೀಸನ್ ಏನಪ್ಪ ಅಂದರೆ, ನಮ್ಮ ಸಮುದಾಯದವರು ಪಕ್ಷ ಪಾರ್ಟಿ ಅನ್ನೋದನ್ನು ಬಿಟ್ಟು ಸಮುದಾಯಕ್ಕೋಸ್ಕರ ಒಂದಾಗಬೇಕು. ಏನಕ್ಕೆ 1250 ಕಿಲೋಮೀಟ್ರ್ ಬಂದ್ವಿ ಅಂದರೆ, ಒಂದು 100 ಕ್ರೂಸರಲ್ಲಿ 1000 ಜನ ಬರ್ತಾ ಇರೋದು ಮುಖ್ಯ ಉದ್ದೇಶ ಪಕ್ಷ ಪಾರ್ಟಿ ಅನ್ನೋದನ್ನು ಬಿಟ್ಟು ಸಮುದಾಯ, ನಮ್ಮ ಸಮುದಾಯಕ್ಕೋಸ್ಕರ ನಾವೆಲ್ಲ ಒಂದಾಗಬೇಕು ಅನ್ನೋ ಮುಖ್ಯ ಉದ್ದೇಶದಿಂದ ಬಂದ್ವಿ. ಅದೇನಿದೆ ಸುಪ್ರೀಂ ಕೋರ್ಟು ಮೇನ್ ಉದ್ದೇಶ ಬಂದ್ಬಿಟ್ಟು ನಮ್ಮ ಜನಾಂಗದಲ್ಲಿ ಆಗ್ತಿರುವಂಥ ಅನ್ಯಾಯಗಳು. ಉದಾಹರಣೆಗೆ ಒಂದೆರಡು ಉದಾಹರಣೆ ಹೇಳಕ್ ಬಯಸ್ತೀನಿ. ಕಬ್ಬು ಕಟಾವಿಗೆ ಅಂತ ಹೋಗುವಂಥ ಒಂದು ಕುಟುಂಬ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ಕಬ್ಬು ಕಟಾವು ಹೋದಾಗ ಅಲ್ಲಿ ಏನು ದೊಡ್ಡ ದೊಡ್ಡ ಬಂಗಲೆ ಕೊಡಲ್ಲ. ನಾವು ನೋಡ್ತಾ ಇದ್ದೀವಿ, ಟ್ರ್ಯಾಕ್ಟ್ರಿಲಿ ಸತ್ರು, ಅತ್ಯಾಚಾರ ಮಾಡಿ ಸತ್ರು. ಆಮೇಲೆ ಆ ಮಕ್ಕಳು ಏನು ಹೋಗ್ತಾರೆ, ಅವರು ವಿದ್ಯಾದಿಂದ, ವಿದ್ಯಾ ಅಂದರೆ ಶೈಕ್ಷಣಿಕವಾಗಿ ವಂಚಿತರಾಗ್ತಿದ್ದಾರೆ. ಅದನ್ನು ಬಿಟ್ಟು ನಮ್ಮ ಒಳ ಮೀಸಲಾತಿ ಏನು ಸುಪ್ರೀಂ ಕೋರ್ಟ್ ಮಾಡಿದೆ, ಅದನ್ನು ನಾವು ಸ್ವಾಗತಾರ್ಹ ಮಾಡ್ತೀವಿ. ಯಾಕಂದರೆ ಸುಪ್ರೀಂ ಕೋರ್ಟ್ನ ನಾವು ವಿರೋಧ ಮಾಡೋದಕ್ಕಾಗಲ್ಲ. ಆದರೆ ಏನು ನಮ್ಮ ರಾಜ್ಯ ಸರ್ಕಾರ ಏನಿದೆ, ನಮ್ಮ ಜಾತಿ ಗಣತಿ ಮತ್ತು ಜನಗಣತಿ ಆಧಾರದ ಮೇಲೆ ಮಾಡಿ. ದಯವಿಟ್ಟು 2011ರ ಜನಗಣತಿ ಬೇಡ. ಈಗ 2025 ಆಗಿದೆ, ಅದು 14 ವರ್ಷ ಆಗಿದೆ. 14 ವರ್ಷದ ಜನಗಣತಿನ ತಗೊಂಡು ಅದು ನ್ಯಾಯಸಮ್ಮತವಾಗಿದೆ, ದಯವಿಟ್ಟು ಮಾಡಿ. ಆ ತರಾತುರಿಯಲ್ಲಿ ಯಾವುದೇ ರೀತಿಯ ಅಡ್ಡ ನಿರ್ಧಾರನ ತಗೋಬೇಡಿ ಅಂತ ಹೇಳಿ ಈ ನಮ್ಮ ಯಾತ್ರೆಯ ಮುಖ್ಯ ಉದ್ದೇಶ ಆಗಿದೆ ಸರ್. ಎಲ್ಲರಿಗೂ ಧನ್ಯವಾದಗಳು.